ಎಲ್ಲರಿಗೂ ನಮಸ್ಕಾರ, Vishnu's Kitchen ಗೆ ಸ್ವಾಗತ. ಇವತ್ತು ನಾನು ಹಬ್ಬಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಮಾಡುವಂತಹ ನಾಲ್ಕು ಅಡುಗೆ ಪದಾರ್ಥಗಳ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಒಂದು ಗೋಧಿ ನುಚ್ಚಿನ ಪಾಯಸ, ಕಡಲೆಬೇಳೆ ಒಬ್ಬಟ್ಟು, ಮತ್ತು ಕಾಯಿ ಸಾಸಿವೆ ಚಿತ್ರಾನ್ನ, ಮತ್ತು ಆಂಬೊಡೆ. ಈ ನಾಲ್ಕು ರೆಸಿಪಿಗಳನ್ನು ತೊಗೊಂಡು ಬಂದಿದ್ದೀನಿ. ನಾಲ್ಕು ಅಷ್ಟೇ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ಮತ್ತು ಎಲ್ಲ ಹಬ್ಬಗಳಲ್ಲೂ ಸಹ ಇದನ್ನು ಮಾಡ್ಕೊಳ್ಬೋದು. ಮೊದಲಿಗೆ ಗೋಧಿ ನುಚ್ಚಿನ ಪಾಯಸ ಮಾಡೋದನ್ನು ನೋಡಿಬಿಡೋಣ. ಗೋಧಿ ನುಚ್ಚಿನ ಪಾಯಸನೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಬೆಲ್ಲ ಉಪಯೋಗಿಸಿ ಮಾಡಿರೋದು, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಇಲ್ಲಿ ನಾನು ಮಾಡಿರೋಂಥ ವಿಧಾನದಲ್ಲಿ ಮಾಡಿದರೆ ಅಂತೂ ತುಂಬಾ ಅದ್ಭುತವಾಗಿರೋಂತಹ ರುಚಿನೂ ಸಹ ಇರುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಈ ಒಂದು ಗೋಧಿ ನುಚ್ಚಿನ ಪಾಯಸ ಮಾಡೋದಕ್ಕೆ ಅರ್ಧ ಕಪ್ಪು ಗೋಧಿ ನುಚ್ಚು ತೊಗೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಚೆನ್ನಾಗಿ ಎರಡೆರಡು ಸಲ ತೊಳ್ಕೊಂಬಿಡೋಣ. ಇದನ್ನು ಈ ಥರ ತೊಳ್ಕೊಂಡಂತಹ ಗೋಧಿ ನುಚ್ಚಿಗೆ ನೀರು ಹಾಕಿಬಿಟ್ಟು ಇದನ್ನು ಒಂದು ಗಂಟೆ ಕಾಲ ನೆನೆಸ್ಕೊಂಬಿಡೋಣ. ಒಂದು ಗಂಟೆ ಆದಮೇಲೆ ಈ ಗೋಧಿ ನುಚ್ಚಲ್ಲಿರೋ ನೀರನ್ನೆಲ್ಲ ಬಸಿದು ಬಿಡೋಣ. ಬಸಿದ್ಬಿಟ್ಟು ಗೋಧಿ ನುಚ್ಚನ್ನು ಒಂದು ಪ್ರೆಷರ್ ಕುಕ್ಕರ್ಗೆ ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ ಅರ್ಧ ಕಪ್ ನೀರು ಸೇರಿಸ್ಕೊಳ್ಳೋಣ, ಒಂದು ಕಪ್ಪು ಹಾಲು ಸೇರಿಸ್ಕೊಳ್ಳೋಣ, ಹಾಗೆ ಒಂದು ಟೀ ಸ್ಪೂನಷ್ಟು ತುಪ್ಪನೂ ಸಹ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಒಂದು ಸಲ ಬೆರೆಸ್ಕೊಂಬಿಡೋಣ. ಇದನ್ನು ಮುಚ್ಚಳ ಮುಚ್ಚಿ ಮೂರು ವಿಷಲ್ಲು ಕೂಗಿಸ್ಕೊಳ್ಳೋಣ. ಮೂರು ವಿಷಲ್ ಕೂಗಿದ ಮೇಲೆ ಕುಕ್ಕರ್ ಓಪನ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಒಂದು ಸಲ ಬೆರೆಸ್ಕೊಳ್ಬೇಕು ಬಿಸಿ ಇರೋವಾಗಲೇ. ಆರಿದರೆ ಎಲ್ಲ ಗಂಟುಗಳಾಗ್ಬಿಡುತ್ತೆ. ಅದಕ್ಕೋಸ್ಕರ ತುಂಬ ಗಟ್ಟಿ ಇತ್ತಂದರೆ ಇನ್ನೊಂದು ಸ್ವಲ್ಪ ಕಾಯಿಸಿ ಆರಿಸಿರೋ ಅಂಥ ಹಾಲು ಹಾಕ್ಬಿಟ್ಟು ಸ್ವಲ್ಪ ಮೃದುವಾಗೋ ಥರ ಈ ಥರ ಮೆತ್ತಗೆ ಬೆರೆಸಿ ಪಕ್ಕ ಇಟ್ಕೊಳ್ಬೇಕು. ಈಗ ಒಂದು ಕಪ್ಪಲ್ಲಿ ಎರಡು ಟೀ ಸ್ಪೂನು ಗಸಗಸೆ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ನಾಲ್ಕು ಬಾದಾಮಿ ಮತ್ತು ಒಂದು ನಾಲ್ಕು ಗೋಡಂಬಿನೂ ಸಹ ಹಾಕ್ಕೊಳ್ಳೋಣ. ಇದನ್ನು ಒಂದು ಗಂಟೆ ಕಾಲ ನೆನೆಸ್ಕೊಳ್ಳೋಣ. ಈಗ ಒಂದು ಮಿಕ್ಸರ್ ಜಾರ್ಗೆ ಅರ್ಧ ಕಪ್ಪು ಹಸಿ ಕಾಯಿ ತುರಿ ಸೇರಿಸ್ಕೊಳ್ಳೋಣ. ಮತ್ತು ಈ ನೆನೆಸಿಟ್ಕೊಂಡಿದ್ವಲ್ಲ ಗಸಗಸೆ, ಗೋಡಂಬಿ, ಬಾದಾಮಿ, ಇದನ್ನು ಸೇರಿಸ್ಕೊಳ್ಳೋಣ. ಹಾಗೆ ಒಂದು ನಾಲ್ಕು ಏಲಕ್ಕಿನೂ ಸಹ ಸೇರಿಸ್ಕೊಳ್ಳೋಣ. ಇದನ್ನು ನುಣ್ಣಗೆ ರುಬ್ಬಿ ಪಕ್ಕ ಇಟ್ಕೊಳ್ಳೋಣ. ಈಗ ಒಂದು ಪಾತ್ರೆಗೆ ಒಂದೂವರೆ ಕಪ್ಪು ಬೆಲ್ಲ ಹಾಕ್ಕೊಳ್ಳೋಣ. ಅರ್ಧ ಕಪ್ಪು ಗೋಧಿ ನುಚ್ಚು ತೊಗೊಂಡಿದ್ವಿ, ಮೂರರಷ್ಟು ಬೆಲ್ಲ ಬೇಕಾಗುತ್ತೆ ಒಳ್ಳೆ ರುಚಿ ಬರೋದಕ್ಕೆ. ಇದಕ್ಕೆ ಅರ್ಧ ಕಪ್ ನೀರು ಹಾಕಿ ಇದನ್ನು ಕರಗಿಸ್ಕೊಳ್ಳೋಣ ಈ ಬೆಲ್ಲನ. ಈ ಬೆಲ್ಲ ಎಲ್ಲ ಈ ಥರ ಕರಗಿದ ಮೇಲೆ ನಾವು ಯಾವ ಪಾತ್ರೆಯಲ್ಲಿ ಪಾಯಸ ಮಾಡಬೇಕಾಗಿದೆ ಆ ಪಾತ್ರೆಗೆ ಜರಡಿ ಸಹಾಯದಿಂದ ಶೋಧಿಸ್ಕೊಳ್ಳೋಣ.
ಹಾಗೆ ಇದಕ್ಕೆ ನಾವು ರುಬ್ಕೊಂಡಿದ್ವಲ್ಲ ಕಾಯಿ ತುರಿ ಮತ್ತು ಗಸಗಸೆ ಎಲ್ಲ, ಅದನ್ನು ಸಹ ಸೇರಿಸ್ಕೊಳ್ಳೋಣ. ಒಂದು ಅರ್ಧ ಕಪ್ಪಷ್ಟು ನೀರನ್ನು ಮಿಕ್ಸರ್ ಜಾರ್ ಮೂಲಕ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಗಂಟುಗಳಿಲ್ದಿರ ಇರೋ ಥರ ಬೆರೆಸ್ಕೊಳ್ಬೇಕು. ಆಮೇಲೆ ಕಾಯಕ್ಕಿಡಬೇಕು. ಈಗ ಇದನ್ನು ಕುದಿಯೋಕ್ಕೆ ಬಿಡೋಣ. ಈ ಥರ ಕುದಿ ಬಂದಾಗ ಇದನ್ನೆಲ್ಲ ಒಂದು ಸಲ ಬೆರೆಸ್ಬಿಡೋಣ. ಹಾಗೆ ಬೇಯಿಸಿದಂಥ ಗೋಧಿ ನುಚ್ಚನ್ನು ಸಹ ಇವಾಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸಿದ ಮೇಲೆ ಸಣ್ಣೂರಿನಲ್ಲಿ ಈ ಗಂಟುಗಳಿಲ್ದಿರ ಇರೋ ಥರ ಒಂದು ಸಲ ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಳ್ಬೇಕು. ನೋಡಿ ಈ ಥರ. ಆಮೇಲೆ ಇದನ್ನು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಳ್ಬೇಕು ಮಧ್ಯಮ ಉರಿನಲ್ಲಿ. ಈ ಥರ ಈ ಥರ ಒಂದು ಎರಡರಿಂದ ಮೂರು ನಿಮಿಷ ಕುದ್ಮೇಲೆ ಸ್ಟವ್ ಆಫ್ ಮಾಡಿ ಇದನ್ನು ಪಕ್ಕ ಇಟ್ಕೊಳ್ಳೋಣ. ಸಾಧಾರಣ ಒಂದು ಆರರಿಂದ ಎಂಟು ಜನಕ್ಕೆ ಆಗುತ್ತೆ ಈ ಪಾಯಸ. ಈಗ ಒಂದು ಸಣ್ಣ ಪಾತ್ರೆಯಲ್ಲಿ ಒಂದು ಕಾಲು ಕಪ್ಪಷ್ಟು ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಕಾದ್ಮೇಲೆ ಒಂದು ಸ್ವಲ್ಪ ಬಾದಾಮಿ ಚೂರುಗಳನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಒಂದು ಸಲ ಕೈ ಆಡ್ಕೊಳ್ಳೋಣ, ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಅದ್ರ ಜೊತೆಗೇ ಒಂದು ಸ್ವಲ್ಪ ಗೋಡಂಬಿನೂ ಸಹ ಸೇರಿಸ್ಕೊಳ್ಳೋಣ. ಇದನ್ನು ಒಂದು ಸ್ವಲ್ಪ ಕೈ ಆಡಿಕೊಂಡು ಆಮೇಲೆ ಇದಕ್ಕೆ ಒಣ ದ್ರಾಕ್ಷಿ ಸೇರಿಸ್ಕೊಳ್ಳೋಣ. ಈಗ ಈ ದ್ರಾಕ್ಷಿ ಎಲ್ಲನೂ ದಪ್ಪ ಆಗಬೇಕು, ಗೋಡಂಬಿ ಎಲ್ಲನೂ ಕೆಂಪಗಾಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು ಈ ಥರ. ಈಗ ಈ ಫ್ರೈ ಮಾಡಿದಂತಹ ಈ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ತುಪ್ಪದ ಸಮೇತ ಈ ಪಾಯಸಕ್ಕೆ ಸೇರಿಸ್ಬಿಡೋಣ. ಸೇರಿಸ್ಬಿಟ್ಟು ಒಂದು ಅರ್ಧ ಗಂಟೆ ಇದನ್ನು ಮುಚ್ಚಿಡಬೇಕು. ಅರ್ಧ ಗಂಟೆ ಆದಮೇಲೆ ಇದನ್ನು ಒಂದು ಸಲ ಬೆರೆಸ್ಬಿಡೋಣ. ಈಗ ಎಷ್ಟು ಗಟ್ಟಿಯಾಗಿದೆ ಅಂತ ನೋಡಿಕೊಂಡು ನಮ್ಮ ಕನ್ಸಿಸ್ಟೆನ್ಸಿಗೆ ಅನುಗುಣವಾಗಿ ಕಾದಾರ್ದಂತಹ ಹಾಲನ್ನು ಹಾಕಿ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ನಾವು ಮೂರು ಕಪ್ ಬೆಲ್ಲ ಹಾಕಿರೋದ್ರಿಂದ ಸಪ್ಪೆ ಏನಾಗಲ್ಲ, ನೋಡಿಕೊಂಡು ಹಾಕ್ಕೊಳ್ಬೋದು ಹಾಲನ್ನು. ಈಗ ಈ ಒಂದು ಅದ್ಭುತ ರುಚಿ ಇರೋವಂಥ ಪಾಯಸ ತಯಾರಾಯಿತು. ಈಗ ಕಡಲೆಬೇಳೆ ಒಬ್ಬಟ್ಟು ಮಾಡೋ ಅಂಥ ವಿಧಾನ ನೋಡೋಣ. ಕಡಲೆಬೇಳೆ ಒಬ್ಬಟ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ತೊಗರಿಬೇಳೆ ಒಬ್ಬಟ್ಟು ಮಾಡೋ ಬದಲು ಕಡಲೆಬೇಳೆ ಉಪಯೋಗಿಸ್ಕೊಂಡು ಮಾಡ್ಬೋದು. ಸರ್ವೇ ಸಾಧಾರಣವಾಗಿ ಎಲ್ಲ ಒಂದು ದೇವಿಯ ಹಬ್ಬದಲ್ಲೂ ಸಹ ಬೇಳೆ ಒಬ್ಬಟ್ಟನ್ನೇ ಸಹ ಮಾಡ್ತೀವಿ. ಈ ಥರ ಒಂದು ಕಡಲೆಬೇಳೆ ಒಬ್ಬಟ್ಟು ಮಾಡೋಕ್ಕೆ ಮೊದಲು ಕಣಕ ಕಲಿಸ್ಕೊಂಬಿಡೋಣ. ಅದಕ್ಕೆ ಎರಡು ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ ನಾನು. ಎರಡು ಕಪ್ ಬೇಳೆ, ಅದಕ್ಕೆ ಎರಡು ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದೆರಡು ಚಿಟಿಕೆಯಷ್ಟು ಉಪ್ಪು ಮತ್ತು ಒಂದೆರಡು ಚಿಟಿಕೆಯಷ್ಟು ಅರಿಶಿಣ ಪುಡಿ ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಬೆರೆಸ್ಕೊಂಬಿಡೋಣ. ಈಗ ಇದಕ್ಕೆ ಒಂದು ಕಪ್ ನೀರು ತೊಗೊಂಡಿದ್ದೀನಿ. ಒಂದು ಕಪ್ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಮೃದುವಾಗಿ ಕಲಿಸ್ಕೊಳ್ಳೋಣ. ಎಣ್ಣೆ ಆಮೇಲಿಂದ ಸೇರಿಸ್ಕೊಳ್ಳೋಣ. ಈ ಒಂದು ಕಪ್ ನೀರು ಹಾಕ್ಬಿಟ್ಟು ಇದನ್ನು ಮೃದುವಾಗಿ ಕಲಿಸ್ಕೊಳ್ಬೇಕು.
ನೋಡಿ, ಈ ಥರ ಇಷ್ಟು ಮೃದುವಾಗಿ ಕಲಿಸ್ಕೊಂಡ್ಮೇಲೆ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ಳೋಣ. ಈ ಎಣ್ಣೆ ಎಲ್ಲ ಹೀರ್ಕೊಳ್ಳೋವರೆಗೂ ಈ ಹಿಟ್ಟನ್ನು ನಾದ್ಕೊಳ್ಬೇಕು. ಈ ಥರ ಹಿಟ್ಟು ಮಾಡಿಕೊಂಡ್ರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಈ ಎಣ್ಣೆ ಎಲ್ಲ ಹೀರ್ಕೊಳ್ಳೋವರೆಗೂ ಇದನ್ನು ಚೆನ್ನಾಗಿ ನಾದಬೇಕು. ಇವಾಗ ಎಣ್ಣೆ ಎಲ್ಲ ಹೀರ್ಕೊಂಡಿದೆ. ಈಗ ಇದನ್ನು ಒಂದು ಸ್ವಲ್ಪ ಈ ಥರ ಮಾಡಿಬಿಟ್ಟು ಇನ್ನೊಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಇದ್ರ ಮೇಲೆ ಹಾಕೋಣ. ಈ ಥರ ಹಾಕ್ಬಿಟ್ಟು ಇದನ್ನು ತಟ್ಟೆ ಮುಚ್ಚಿ ಪಕ್ಕ ಇಟ್ಬಿಡೋಣ. ಮಧ್ಯ ಮಧ್ಯೆ ಆವಾಗವಾಗ ನಾದ್ಕೊಳ್ಬೇಕಾಗುತ್ತೆ. ಈಗ ಒಂದು ಪಾತ್ರೆಗೆ ಎರಡು ಕಪ್ಪು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಈ ಎರಡು ಕಪ್ ಕಡಲೆಬೇಳೆನ ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದೆರಡು ಸಲ ತೊಳ್ಕೊಂಬಿಡೋಣ. ಈ ಥರ ಎಲ್ಲ ಚೆನ್ನಾಗಿ ತೊಳ್ಕೊಂಡ್ಮೇಲೆ ಇದಕ್ಕೆ ನೀರು ಹಾಕ್ಬಿಟ್ಟು ಇದನ್ನು ಒಂದು ಗಂಟೆ ಕಾಲ ನೆನೆಯೋಕ್ಕೆ ಪಕ್ಕ ಇಟ್ಬಿಡೋಣ. ಒಂದು ಗಂಟೆ ಕಾಲ ಆದಮೇಲೆ ಇದರಲ್ಲಿರೋ ನೀರನ್ನೆಲ್ಲ ಬಸಿದು ಬಿಡೋಣ. ಬಸಿದ್ಬಿಟ್ಟು ಈ ಬೇಳೆನ ಒಂದು ಪ್ರೆಷರ್ ಕುಕ್ಕರ್ಗೆ ಸೇರಿಸ್ಕೊಳ್ಳೋಣ. ಈ ಥರ ಸೇರಿಸಿದ ಮೇಲೆ ಈ ಬೇಳೆ ಎಲ್ಲ ಮುಳುಗೋ ಅಷ್ಟು ನೀರು ಹಾಕ್ಕೊಳ್ಳೋಣ. ಹಾಗೆ ಇದಕ್ಕೆ ಒನ್ ಟೀ ಸ್ಪೂನಷ್ಟು ತುಪ್ಪನೂ ಸಹ ಸೇರಿಸ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಇದನ್ನು ಮುಚ್ಚಳ ಮುಚ್ಚಿ ನಾಲ್ಕು ವಿಷಲ್ ಕೂಗಿಸ್ಕೊಳ್ಳೋಣ. ಬೇಳೆ ಮೃದುವಾಗಿ ಬೇಯಬೇಕು ಆ ಥರ. ನಾಲ್ಕು ವಿಷಲ್ ಆದಮೇಲೆ ಕುಕ್ಕರ್ ಓಪನ್ ಮಾಡ್ಕೊಳ್ಳೋಣ. ಒಂದು ಸಲ ನೋಡ್ಕೊಳ್ಬೇಕು ಬೇಳೆ ಚೆನ್ನಾಗಿ ಬೆಂದಿದೆಯಾ ಅಂತ. ಇಲ್ಲಾಂದರೆ ಇನ್ನೂ ಒಂದು ವಿಷಲ್ ಎರಡು ವಿಷಲ್ ಕೂಗಿಸಿ ಮೃದುವಾಗಿ ಬೇಯಿಸ್ಕೊಳ್ಬೇಕು ಬೇಳೆನ ಈ ಥರ. ಈಗ ಇದರಲ್ಲಿರೋ ಅಂಥ ನೀರನ್ನು ಬಸ್ಕೊಂಬಿಡೋಣ. ಬಸ್ದು ಈ ಬೇಳೆನ ಪಕ್ಕ ಇಟ್ಕೊಳ್ಳೋಣ. ಈಗ ಒಂದು ಪಾತ್ರೆ ತೊಗೊಳ್ಳೋಣ. ಇದಕ್ಕೆ ಮೂರು ಕಪ್ಪು ಬೆಲ್ಲ ಹಾಕ್ಕೊಳ್ಳೋಣ. ಅಂದರೆ ಒಂದು ಕಪ್ ಬೇಳೆಗೆ ಒಂದೂವರೆ ಕಪ್ಪಷ್ಟು ಬೆಲ್ಲ. ಕಡಲೆಬೇಳೆಗೆ ಕಡಲೆಬೇಳೆ ಒಬ್ಬಟ್ಟಿಗೆ ಸ್ವಲ್ಪ ಬೆಲ್ಲ ಜಾಸ್ತಿ ಬೇಕಾಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ನೀರು ಜಾಸ್ತಿ ಹಾಕಿದರೆ ಹೂರಣ ಮಾಡುವಾಗ ತುಂಬ ಹೊತ್ತು ಹುರಿಬೇಕಾಗತ್ತೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಬೆಲ್ಲನ ಕರಗಿಸ್ಕೊಳ್ಳೋಣ. ಈ ಥರ ಕರಗದಂಥ ಬೆಲ್ಲನ ಒಂದು ದಪ್ಪ ತಳದ ಪಾತ್ರೆಗೆ ಶೋಧಿಸ್ಕೊಳ್ಳೋಣ ಹೂರಣ ಮಾಡೋಕ್ಕೆ. ಈ ಥರ ಎಲ್ಲ ಶೋಧಿಸಿದ್ದಾದಮೇಲೆ ನಾವು ಆವಾಗಲೇ ಬಸ್ದಿಟ್ಕೊಂಡಿದ್ವಲ್ಲ ಬೆಂದ ಕಡಲೆಬೇಳೆ, ಅದನ್ನು ಸೇರಿಸ್ಕೊಳ್ಳೋಣ. ಹಾಗೆ ಅದರ ಜೊತೆಗೆ ಒಂದು ಕಪ್ಪಷ್ಟು ಹಸಿ ಕಾಯಿ ತುರಿ ಸೇರಿಸ್ಕೊಳ್ಳೋಣ. ಇದನ್ನು ಮಧ್ಯಮ ಊರಿನಲ್ಲಿ ಚೆನ್ನಾಗಿ ಹುರ್ಕೋತಾ ಬರಬೇಕು. ಅಂದರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹಿಂಗಿ ಗಟ್ಟಿ ಆಗ್ತಾ ಬರುತ್ತೆ. ಆ ಥರ ಇದನ್ನು ಹುರ್ಕೊಳ್ಬೇಕು. ಇದೆಲ್ಲ ಒಂದು ಎಂಟರಿಂದ ಹತ್ತು ನಿಮಿಷ ಟೈಮ್ ತೊಗೊಳುತ್ತೆ. ಇಷ್ಟು ಗಟ್ಟಿ ಆದರೆ ಸಾಕಾಗುತ್ತೆ. ಆರಿದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ. ಈಗ ಇದಕ್ಕೆ ಕುಟ್ಟಿರೋ ಅಂಥ ಒಂದು ಐದು ಏಲಕ್ಕಿ ಮತ್ತು ಒಂದು ಕಾಲು ಭಾಗ ಜಾಯಿಕಾಯಿ ಸೇರಿಸಿದ್ದೀನಿ. ಎರಡನ್ನೂ ಕುಟ್ಟಿ ಪುಡಿ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಒಂದು ಸಲ ಬೆರೆಸ್ಬಿಟ್ಟು ಆರಕ್ಕೆ ಬಿಟ್ಬಿಡೋಣ. ಆರಿದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಅದಕ್ಕೆ ಇಷ್ಟು ಇರೋವಾಗಲೇ ಹದ ತೆಗೆದುಬಿಡ್ಬೇಕು ಇದನ್ನು. ನೋಡಿ, ಗಟ್ಟಿ ಆದಮೇಲೆ ಈ ಥರ ಆಗಿರುತ್ತೆ.
ಈಗ ಇದೆಲ್ಲ ಆರಿ ತಣ್ಣಗಾಗಿದೆ. ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳೋಣ. ಎಲ್ಲ ಒಟ್ಟಿಗೆ ಸೇರಿಸ್ಬಾರ್ದು, ಹೂರಣ ಯಾವಾಗಲೂ ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೊಳ್ಬೇಕು. ಇದಕ್ಕೆ ನೀರು ಹಾಲು ಎಲ್ಲ ಏನು ಸೇರಿಸ್ಬಾರ್ದು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಬಿ ಇದನ್ನು ಒಂದು ಪಾತ್ರೆಗೆ ಹಾಕಿಟ್ಕೊಳ್ಳೋಣ. ಇದೇ ಥರನೇ ಎಲ್ಲ ಉಳಿದಿರೋಂಥ ಹೂರಣನೂ ಸಹ ರುಬ್ಬಿ ಒಂದು ಪಾತ್ರೆಗೆ ಹಾಕಿ ಪಕ್ಕ ಇಟ್ಕೊಳ್ಳೋಣ. ಇದು ಅಷ್ಟೇ, ಒಂದು ಇಪ್ಪತ್ತೈದು ಒಬ್ಬಟ್ಟಾಗುತ್ತೆ ಇಷ್ಟು ಬೇಳೆನಲ್ಲಿ. ಹೂರಣದ ಹದ ಈ ಥರ ಇರಬೇಕು ನೋಡಿ, ಹೀಗೆ ಕೈಗಂಟಬಾರ್ದು ಮತ್ತು ಇಷ್ಟೇ ಮೃದುವಾಗಿರಬೇಕು. ಈಗ ಕಣಕ ಕಲಸಿಟ್ಟಿದ್ವಲ್ಲ, ಅದನ್ನು ಇನ್ನೂ ಒಂದೆರಡು ಸಲ ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ, ಈ ಥರ ಅದರಲ್ಲಿರೋ ಎಣ್ಣೆ ಎಲ್ಲ ಹೀರ್ಕೊಳ್ತಾ ಬರುತ್ತೆ, ಹಿಟ್ಟು ಮೃದು ಆಗ್ತಾ ಹೋಗುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಪಕ್ಕ ಇಟ್ಕೊಂಬಿಡೋಣ. ಈಗ ಇದು ಹದ ಆಗಿದೆ ಕಣಕ. ಈಗ ಇದರಲ್ಲಿ ನಾವು ಹೂರಣ ಉಂಡೆ ಮಾಡಿಟ್ಕೊಳ್ತೀವಲ್ಲ, ಅದರಲ್ಲಿ ಅರ್ಧದಷ್ಟು ಕಣಕ ತಗೊಳ್ಬೇಕು, ಅಥವಾ ಕಣಕ ಎಷ್ಟು ತೊಗೊಳ್ತೀವೋ ಅದರ ಎರಡರಷ್ಟು ಹೂರಣ ತೊಗೊಳ್ಬೇಕು. ಆ ಥರ ಇದು ಈ ಥರ ಕೈ ಮೇಲೆ ಮಾಡಿಕೊಂಡ್ರೆ ತುಂಬ ಸುಲಭ ಇದು ಮುಚ್ಚೋದಕ್ಕೆ. ಅದಕ್ಕೆ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿಕೊಂಡು ಹೂರಣದ ಉಂಡೆ ಇಟ್ಬಿಟ್ಟು ನಿಧಾನಕ್ಕೆ ಹೀಗೆ ತಳ್ಕೊಂಡ್ರೆ ಮುಚ್ಕೊಳ್ಳುತ್ತೆ. ಈ ಥರ ಎಲ್ಲ ಮುಚ್ಚಿದ ಮೇಲೆ ಇದನ್ನು ಒಂದು ಹೋಳಿಗೆ ಹಾಳೆ ಅಥವಾ ಬೇಕರ್ ಪೇಪರ್ ಮೇಲೆ ಇಟ್ಕೊಳ್ಳೋಣ. ಇಲ್ಲಾಂದರೆ ಒಂದು ಬಾಳೆ ಎಲೆನೂ ಸಹ ಉಪಯೋಗಿಸ್ಕೊಳ್ಬೋದು ಇದಕ್ಕೆ. ಇಟ್ಬಿಟ್ಟು ಒಂದು ಸ್ವಲ್ಪ ಕೈಯಲ್ಲಿ ತಟ್ಬಿಟ್ಟು ಮೇಲೆ ಇನ್ನೊಂದು ಬೇಕರ್ ಪೇಪರು ಅಥವಾ ಒಂದು ಪ್ಲಾಸ್ಟಿಕ್ ಶೀಟ್ ಇಟ್ಬಿಟ್ಟು ಕೈಯಲ್ಲಿ ಉಜ್ಜೋದು. ಯಥಾ ಪ್ರಕಾರ ನಾವು ಯಾವಾಗಲೂ ಇದೇ ವಿಧಾನನೇ ಅನುಸರಣೆ ಮಾಡೋದು. ಇದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ತೆಳ್ಳಗೆ ಬೇಕಾದರೂ ಬರುತ್ತೆ, ದಪ್ಪ ಬೇಕಾದರೂ ಮಾಡ್ಕೊಳ್ಬೋದು, ಚೆನ್ನಾಗಿ ಬರುತ್ತೆ. ಈಗ ಈ ಮೇಲ್ಗಡೆ ಹಾಳೆ ತೆಗೆದುಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಈ ತಟ್ಟದಂಥ ಒಬ್ಬಟ್ಟನ್ನು ಕಾದಿರೋ ಅಂತಹ ತವದ ಮೇಲೆ ಹಾಕ್ಕೊಳ್ಳೋಣ. ತವ ಮೀಡಿಯಮ್ ಕಾದಿರಬೇಕು, ಒಬ್ಬಟ್ಟಿಗೆ ಯಾವಾಗಲೂ ಜಾಸ್ತಿ ಕಾಯಬಾರ್ದು. ಹಾಕ್ಬಿಟ್ಟು ಒಂದು ಸೈಡ್ ಬೆಂದ ಮೇಲೆ ಇದನ್ನು ತಿರುವಾಕ್ಕೊಳ್ಳೋಣ ಇನ್ನೊಂದು ಸೈಡ್ ಬೇಯೋಕ್ಕೆ. ಈ ಥರ ಎರಡೂ ಕಡೆ ಬೆಂದ ಮೇಲೆ ಈ ಒಬ್ಬಟ್ಟನ್ನು ತೆಗೆದಿಟ್ಕೊಳ್ಳೋಣ. ಇದೇ ಥರನೇ ಎಲ್ಲ ಒಬ್ಬಟ್ಟನ್ನು ಸಹ ಮಾಡ್ಕೊಳ್ಬೇಕು. ಸಾಧಾರಣ ಮೊದಲು ಮೊದಲು ನಮಗೇನು ಆ ತವಕ್ಕೆ ಉರಿ ಅಡ್ಜಸ್ಟ್ ಆಗೋವರೆಗೂ ಒಂದೆರಡು ಒಬ್ಬಟ್ಟು ಹರಿದೋಗೋದು ಇದಾಗೋದೆಲ್ಲ ಆಗ್ತಾಯಿರುತ್ತೆ. ಆಮೇಲೆ ಅದು ಹೊಂದಿಕೆ ಆಗುತ್ತೆ ನಮ್ಮ ಸ್ಪೀಡ್ಗೆ. ನಾವೆಷ್ಟು ಸ್ಪೀಡಾಗಿ ಮಾಡ್ತೀವಿ ಅಷ್ಟಕ್ಕೆ ಉರಿ ಎಲ್ಲದೂ ಸಹ ಹೊಂದಾಣಿಕೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಈಗ ಆಂಬೋಡೆ ಮಾಡೋ ಅಂಥ ವಿಧಾನನ ನೋಡ್ಕೊಂಬಿಡೋಣ. ಈ ಆಂಬೋಡೆನೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಒಂದೇನಂದರೆ ಹಬ್ಬಗಳಲ್ಲಿ ನಾವು ಇದರಲ್ಲಿ ಈರುಳ್ಳಿ ಇದೆಲ್ಲ ಉಪಯೋಗಿಸ್ತೀರ ಮಾಡ್ತೀವಲ್ಲ, ಇದೇ ಆಂಬೋಡೆ ಅಂಥೇಳಿ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಮಾಡೋದಕ್ಕೆ ಎರಡು ಕಪ್ಪು ಕಡಲೆಬೇಳೆ ತೊಗೊಂಡಿದ್ದೀನಿ. ಈ ಎರಡು ಕಪ್ ಕಡಲೆಬೇಳೆನ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇದನ್ನು ನೀರು ಹಾಕಿಬಿಟ್ಟು ಒಂದು ಎರಡೆರಡು ಸಲ ಚೆನ್ನಾಗಿ ತೊಳ್ಕೊಳ್ಳೋಣ. ಈ ಥರ ಎಲ್ಲ ತೊಳ್ಕೊಂಡ್ಮೇಲೆ ಇದನ್ನು ನೀರು ಹಾಕಿಬಿಟ್ಟು ಮೂರು ಗಂಟೆ ಕಾಲ ನೆನೆಯೋಕ್ಕೆ ಪಕ್ಕ ಇಟ್ಬಿಡೋಣ. ಒಂದು ಮೂರು ಗಂಟೆ ಕಾಲ ಆದಮೇಲೆ ಇದನ್ನು ಬಸ್ದು ಬಿಡೋಣ. ಒಂದು ಪ ಬಸಿಯೋ ಪಾತ್ರೆಗೋ ಜರಡಿಗೋ ಹಾಕಿಬಿಟ್ಟು ನೀರೆಲ್ಲ ಬಸ್ಕೊಂಬಿಡಬೇಕು. ಈಗ ಒಂದು ಮಿಕ್ಸರ್ ಜಾರ್ಗೆ ಒಂದು ಕಪ್ಪು ಹಸಿ ಕಾಯಿ ತುರಿ ಹಾಕ್ಕೊಳ್ಳೋಣ. ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿನೂ ಸಹ ಸೇರಿಸ್ಕೊಳ್ಳೋಣ. ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಒಂದು ಕಡಲೆಕಾಳು ಗಾತ್ರದ ಇಂಗನ್ನು ಸಹ ಸೇರಿಸ್ಕೊಳ್ಳೋಣ. ಮತ್ತು ಒಂದೆರಡು ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ಳೋಣ. ಇದನ್ನು ನೀರೆಲ್ಲ ಏನು ಹಾಕ್ದಿರ ತರ್ತರಿಯಾಗಿ ರುಬ್ಕೊಳ್ಬೇಕು. ಈ ಥರ ಈ ಥರ ರುಬ್ಬಿದಂಥ ಈ ಮಸಾಲೆ ಮಿಶ್ರಣನ ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊಳ್ಳೋಣ. ಈಗ ಅದೇ ಮಿಕ್ಸರ್ ಜಾರ್ಗೆ ನಾವು ನೆನೆಸಿ ಬಸ್ದಿಟ್ಕೊಂಡಿದ್ವಲ್ಲ ಆ ಕಡಲೆಬೇಳೆನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ಬೇಕು, ಎಲ್ಲ ಒಟ್ಟಿಗೆ ಸೇರಿಸ್ಬಾರ್ದು. ಇದಕ್ಕೂ ಅಷ್ಟೇ ನೀರು ಎಲ್ಲ ಏನು ಹಾಕ್ದಿರ ಈ ಥರ ತರ್ತರಿಯಾಗಿ ರುಬ್ಕೊಳ್ಬೇಕು. ರುಬ್ಬಿ ಅದೇ ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊಳ್ಳೋಣ. ಅಂದರೆ ಬೇಳೆ ಜಾಸ್ತಿ ಹೊತ್ತು ನೆನಿಬಾರ್ದು ಅಂತ ಒಂದು ಮೂರು ಗಂಟೆ ನೆಂದ ಮೇಲೆ ನೀವು ಬಸಿದು ಪಕ್ಕ ಇಟ್ಬಿಡಿ. ಯಾವಾಗ ಬೇಕಾದ್ರೂ ರುಬ್ಕೊಳ್ಬೋದು. ಆಂಬೊಡೆ ಗರ್ಗರಿಯಾಗೇ ಬರುತ್ತೆ. ಈ ಥರ ಎಲ್ಲನೂ ರುಬ್ಕೊಂಡಾದಮೇಲೆ ಇದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಕರಿಬೇವು ಒಂದೆರಡು ಎಸಳು ಸೇರಿಸ್ಕೊಳ್ಳೋಣ. ಹಾಗೆ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿರೋದು ಒಂದು ಅರ್ಧ ಕಪ್ಪಷ್ಟು ಸೇರಿಸ್ಕೊಳ್ಳೋಣ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಅಂದರೆ ಉಪ್ಪು ಖಾರ ಎಲ್ಲ ಕಡೆಗೂ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ಥರ ಇದ್ರ ಹದ ಈ ಥರ ಇದ್ದರೆ ಸರೋಗುತ್ತೆ. ಇದರಲ್ಲೆಲ್ಲ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಬಿಡೋಣ, ನಿಂಬೆ ಹಣ್ಣಿನ ಗಾತ್ರದ ಉಂಡೆಗಳು ಅಥವಾ ನಮ್ಗೆ ಆಂಬೊಡೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಮಾಡಿ ಪಕ್ಕ ಇಟ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಕಾದಿರೋ ಅಂಥ ಎಣ್ಣೆಯಲ್ಲಿ ಈ ಥರ ತಟ್ಟಿಬಿಟ್ಟು ಕರಿಬೇಕು. ನಾವು ಯಾವಾಗಲೂ ಅಂಗೈಯಲ್ಲಿ ಇಟ್ಕೊಂಡು ತಟ್ಟಿದರೆ ತುಂಬ ಸುಲಭವಾಗುತ್ತೆ, ಚೆನ್ನಾಗೂ ಬರುತ್ತೆ, ಬಿಟ್ಕೊಳ್ಳೋದಿಲ್ಲ. ನೋಡಿ ಈ ಥರ ಈ ಥರ ತಟ್ಟಿಬಿಟ್ಟು ಎಣ್ಣೆಯಲ್ಲಿ ಕರಿಬೇಕು. ನಮ್ಮ ಬಾಣಲೆಗೆ ಅನುಗುಣವಾಗಿ ಎಷ್ಟು ಹಿಡ್ಸತ್ತೆ ಅಷ್ಟನ್ನು ಹಾಕ್ಕೊಳ್ಬೋದು. ನೋಡಿ ಈ ಥರ ನಾವು ಈ ಥರ ಕರಿಯೋ ಪದಾರ್ಥ ಯಾವಾಗಲೇ ಬಾಣಲೆಗೆ ಹಾಕಿದ್ರು ಅದು ಹಾಕಿದ ತಕ್ಷಣ ಜಾಲರ ಹಾಕೋದು ಆ ಥರದ್ದೆಲ್ಲ ಮಾಡಬಾರ್ದು. ಅದಕ್ಕೊಂದು ಸ್ವಲ್ಪ ಟೈಮ್ ಕೊಡಬೇಕು. ಒಂದು ನಿಮಿಷ ಎರಡು ನಿಮಿಷ ಆದಮೇಲೆ ಅದನ್ನು ಒಂದು ಸಲ ಒಂದು ಚಮಚ ಅಥವಾ ಒಂದು ಸಣ್ಣ ಜಾಲರ ತೊಗೊಂಡು ಇದು ಮಾಡಬೇಕು. ಯಾಕಂದರೆ ನಾವು ತೊಳೆದಿರೋ ಬಾಣಲೆನಲ್ಲಿ ಫಸ್ಟ್ ಟೈಮ್ ಮೊದಲನೇ ಒಬ್ಬೆ ಮಾಡಿದಾಗ ಕೆಲವು ಸಲ ತಳ ಹಿಡಿದು ಬಿಡುತ್ತೆ, ಅದನ್ನೆಲ್ಲ ನೋಡ್ಕೊಳ್ಬೇಕು. ಆಮೇಲಿಂದ ನಾವು ಜಾಲರ ಹಾಕಿ ಉಪಯೋಗಿಸ್ಕೊಂಡು ಇದನ್ನು ಹಿಂದೆ ಮುಂದೆ ಎಲ್ಲ ಮಾಡಿ ಕರಿಬೇಕು. ಚೆನ್ನಾಗಿ ಚೆನ್ನಾಗಿ ಕಂದು ಬಣ್ಣನೂ ಬರಬೇಕು ಮತ್ತು ಗರಿಗರಿ ಆಗಬೇಕು. ಅಲ್ಲಿವರೆಗೂ ಮಧ್ಯಮ ಉರಿನಲ್ಲಿ ಚೆನ್ನಾಗಿ ಕರೆದು ತೆಗೆದಿಟ್ಕೊಂಡ್ರೆ ಈ ಒಂದು ಆಂಬೊಡೆನೂ ಸಹ ತಯಾರಾಗುತ್ತೆ. ಅದೇ ಥರನೇ ಉಳಿದಿರೋ ಅಂತ ನಾವು ಮಾಡ್ಕೊಂಡಿರ್ತೀವಲ್ಲ ಉಂಡೆ, ಅದನ್ನೆಲ್ಲ ತಟ್ಟಿ ಕರೆದು ತೆಗೆದಿಟ್ಕೊಳ್ಬೇಕು. ತುಂಬಾ ಗರಿಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಈ ಆಂಬೊಡೆನೂ ಅಷ್ಟೇ. ಈಗ ಈ ಕಾಯಿ ಸಾಸಿವೆ ಅನ್ನ ಮಾಡೋ ಅಂಥ ವಿಧಾನ ನೋಡ್ಕೊಂಬಿಡೋಣ. ಕಾಯಿ ಸಾಸಿವೆ ಚಿತ್ರಾನ್ನನೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ನಾವು ಹಬ್ಬಗಳಲ್ದಿರ ಬೇರೆ ದಿವಸನೂ ಸಹ ಮಾಡ್ಕೊಳ್ಬೋದು. ಅಷ್ಟೇ ಯಾಕೆ ಟಿಫನ್ ಬಾಕ್ಸ್ಗೂ ಸಹ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಥರ ಕಾಯಿ ಸಾಸಿವೆ ಅನ್ನ ಮಾಡೋಕ್ಕೆ ಒಂದು ಮಿಕ್ಸರ್ ಜಾರ್ಗೆ ಒಂದು ಕಪ್ಪು ಹಸಿ ಕಾಯಿ ತುರಿನ ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಟೇಬಲ್ ಸ್ಪೂನ್ ಸಾಸಿವೆನ ಸೇರಿಸ್ಕೊಳ್ಳೋಣ. ಹಾಗೆ ಇಂಗು ಒಂದು ಕಡಲೆಕಾಳು ಗಾತ್ರದ ಇಂಗನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನಷ್ಟು ಬೆಲ್ಲನೂ ಸಹ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಖಾರಕ್ಕೆ ಒಂದೆರಡು ಗುಂಟೂರು ಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣ ಪುಡಿನೂ ಸಹ ಸೇರಿಸ್ಕೊಳ್ಳೋಣ. ಮತ್ತು ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ, ಆಮೇಲೆ ಉಪ್ಪು ಹಾಕ್ಕೊಳ್ಬೋದು. ಈಗ ಒಂದು ನಿಂಬೆ ಹಣ್ಣಿನ ಗಾತ್ರದಂತಹ ಹುಣಸೆ ಹಣ್ಣನ್ನು ನೆನೆಸ್ಕೊಂಡಿರಬೇಕು. ನೆನೆಸಿರೋ ಹುಣಸೆ ಹಣ್ಣನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಈ ಥರ ಎಲ್ಲ ಸೇರಿಸಿದ ಮೇಲೆ ಇದಕ್ಕೆ ನೀರೆಲ್ಲ ಏನು ಹಾಕಬಾರ್ದು, ಇದೇ ಇಷ್ಟೇ ನೀರು ಸಾಕಾಗುತ್ತೆ. ಇದನ್ನು ತರ್ತರಿಯಾಗಿ ರುಬ್ಕೊಳ್ಬೇಕು ಈ ಥರ. ಈಗ ಒಂದು ಪ್ಯಾನ್ ತೊಗೊಳ್ಳೋಣ, ಅದಕ್ಕೆ ಒಂದು ಕಾಲು ಕಪ್ಪಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಒಂದು ಕಾಲು ಕಪ್ಪು ಕಡಲೆ ಬೀಜ ಹಾಕ್ಕೊಳ್ಳೋಣ. ಈ ಕಡಲೆ ಬೀಜನೂ ಅಷ್ಟೇ ಒಂದು ಸ್ವಲ್ಪ ಎಲ್ಲ ಕೈ ಆಡ್ಕೊಳ್ಬೇಕು ಸಾಸಿವೆ ಹಾಕೋ ಮೊದಲೇ. ಆಮೇಲೆ ಇದಕ್ಕೆ ಒಂದು ಟೀ ಸ್ಪೂನ್ ಸಾಸಿವೆ ಸೇರಿಸ್ಕೊಳ್ಳೋಣ. ಸಾಸಿವೆ ಎಲ್ಲ ಚೆನ್ನಾಗಿ ಚಿಟ್ಗುಟ್ಬೇಕು. ಅಲ್ಲಿವರೆಗೂ ಕಡಲೆ ಬೀಜ ಜೊತೆಲಿ ಸ್ವಲ್ಪ ಹುರ್ಕೊಳ್ಳೋಣ. ಆಮೇಲೆ ಇದಕ್ಕೆ ಒಂದು ಟೀ ಸ್ಪೂನ್ ಕಡಲೆಬೇಳೆ ಸೇರಿಸ್ಕೊಳ್ಳೋಣ. ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ ಸೇರಿಸ್ಕೊಳ್ಳೋಣ. ಒಂದು ನಾಲ್ಕೈದು ಒಗ್ಗರಣೆ ಮೆಣಸಿನ್ಕಾಯಿನೂ ಸಹ ಸೇರಿಸ್ಕೊಳ್ಳೋಣ. ಮತ್ತು ಒಂದು ಮೂರು ಎಸಳು ಕರಿಬೇವನ್ನು ಸಹ ಸೇರಿಸ್ಕೊಳ್ಳೋಣ. ಈ ಒಗ್ಗರಣೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಪೇಸ್ಟು, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಈ ಮಸಾಲೆ ಸೇರಿಸಿದ ಮೇಲೆ ಇದನ್ನು ಮಧ್ಯಮ ಉರಿನಲ್ಲಿ ಚೆನ್ನಾಗಿ ಆ ಒಗ್ಗರಣೆ ಜೊತೆಯಲ್ಲಿ ಹುರ್ಕೊಳ್ಬೇಕು. ಅಂದರೆ ಅದರಲ್ಲಿರೋ ಹಸಿ ವಾಸನೆ ಹೋಗಬೇಕು. ಸಾಧಾರಣ ಮೂರರಿಂದ ನಾಲ್ಕು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಅಥವಾ ಆ ಹಸಿ ವಾಸನೆ ಹೋಗೋವರೆಗೂ ಹುರಿದು ಈ ಒಗ್ಗರಣೆನ ಪಕ್ಕ ಇಟ್ಕೊಳ್ಳೋಣ. ಈಗ ನಾವು ಮೊದಲೇ ಅನ್ನ ಮಾಡಿ ಅನ್ನ ತಣ್ಣಗಾಗಿರಬೇಕು, ಆರಾಕಿರಬೇಕು ಅನ್ನನ. ಅದಕ್ಕೆ ಈ ಒಗ್ಗರಣೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಸೇರಿಸ್ಕೊಳ್ಬೇಕು. ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ, ನೋಡ್ಕೊಂಡು ಹಾಕ್ಕೊಳ್ಬೇಕು ಉಪ್ಪನ್ನು. ಮತ್ತು ಎಣ್ಣೆ ಅಥವಾ ತುಪ್ಪ ಒಂದು ಚಮಚದಷ್ಟು ಹಾಕ್ಕೊಳ್ಬೇಕು. ಆವಾಗ ಚೆನ್ನಾಗಿ ಬೆರ್ಕೊಳ್ಳುತ್ತೆ ಒಗ್ಗರಣೆ ತುಂಬ ಸುಲಭವಾಗಿ ಅಂತ ಅಷ್ಟೆ. ಇದನ್ನು ಕೈಯಿಂದ ಚೆನ್ನಾಗಿ ಬೆರೆಸ್ಕೊಳ್ಬೇಕು ಒಗ್ಗರಣೆ ಎಲ್ಲ ಅನ್ನಕ್ಕಾಗೋ ಥರ ನೋಡಿ ಹೀಗೆ. ಈ ಥರ ಬೆರೆಸಿ ತೆಗೆದಿಟ್ಕೊಂಡ್ರೆ ಒಂದು ಕಾಯಿ ಸಾಸಿವೆ ಚಿತ್ರಾನ್ನನೂ ಸಹ ತಯಾರಾಯಿತು. ಈ ಒಂದು ಎಲ್ಲ ಹಬ್ಬಗಳಲ್ಲೂ ಸರ್ವೇ ಸಾಧಾರಣವಾಗಿ ಮಾಡುವಂತಹ ಈ ರೆಸಿಪಿಗಳು ನಿಮಗಿಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.